ಪಾಂಡವಪುರದಿಂದ ಬಂದಿದ್ದೀವಿ ಕಮಿಷನರ್ ಅಮ್ಮವ್ನ ಸ್ವಲ್ಪ ನೋಡ್ಬೇಕು ಎಲ್ರನ್ನೂ ಒಟ್ಟಿಗೆ ಒಳಗಡೆ ಬಿಡಕ್ಕಾಗಲ್ಲ ಮುಖ್ಯವಾದವ್ರು ಯಾರಾದ್ರೂ ಒಂದಿಬ್ರು ಇವರು ನಮ್ ಊರಿಗೆ ತಂದೆ ಹಾಗೆ ನಮ್ ದಣಿಗಳು ಶ್ರೀಮಾನ್ ಸತ್ಯಮೂರ್ತಿ ಬಂದಿದ್ದಾರೆ ಅಂತ ಅಮ್ಮ ಹೇಳ್ಬಿಡಿ ಯಾರಾದ್ರೂ ಯಾರು ಇನ್ಫ್ಲೂಯನ್ಸ್ ಪಾಂಡವಪುರದಿಂದ ಬಂದಿದ್ದಾರೆ

ಅಪ್ಪನ ಮಾತು ಬೆಲೆ ಬೆಲೆರೋ ಅವನಪ್ಪ ಅಪ್ಪ ಅವನ ನಂಬ್ಕೊಂಡು ಎತ್ತೋಟೆ ಬಿಟ್ಟು ಬಂದಿರೋ ಡೂಳು ಅದೇ ಅದೇ ಇಲ್ಲಿ ಯಾವತ್ತೂ ಉದ್ದಾರ ಆಗಿಕ್ಕಿಲ್ಲ ನೀರ್ ತೆರೆದು ಬಿಡಬೇಕು ಅಂತ ಪೆಟಿಷನ್ ಕೊಟ್ಟಿದ್ದೀರಿ ಆದ್ರೆ ಮೈಸೂರು ಡಿಸ್ಟ್ರಿಕ್ಟ್ ಅಲ್ಲಿ ನೀರ ಪ್ರಾಬ್ಲಮ್ ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ ಹೌದು ಯಾರು ನಂಬಾಕಿಲ್ಲ ಆದ್ರೆ ನೀರು ನಮ್ಗೆ ಉಪಯೋಗ ಆಗ್ತಿಲ್ವಲ್ಲ ಒಂದು ತಾಲೂಕೋಸ್ಕರ ನೀರು ಬಿಡೋದ್ರೆ ತಾಲೂಕು ನಿಜ ಆದ್ರೆ ಒಂದ್ ತಾಲೂಕಿನಾಗೆ ಇಪ್ಪತ್ನಾಲ್ಕು ಹಳ್ಳಿಗಳಿರ್ತಾರೆ ಮೂರ್ ಲಕ್ಷ ಜನ ಸಂಸಾರ ಮಾಡ್ತಾರೆ ಅವ್ರ ಬಗ್ಗೆ ಯೋಚನೆ ಮಾಡ್ಬೇಕು ಓದ್ಸಲ ಸಾಹೇಬ್ ನೀರ್ ಬಿಟ್ರು ಅಷ್ಟೊತ್ತ ಸೈಕ್ಲೋನ್ ಬಂದು ಎಲ್ಲ ಕಚ್ಕೊಂಡು ಈಗ ನಾಟಿ ನೆಟ್ಟವ್ರೆ ದೊಡ್ಡ ಮನಸ್ಸು ಮಾಡಿ ಸ್ವಲ್ಪ ನೀರ್ ಬಿಡಿ ನಿಮ್ ಹೆಸರು ಹೇಳ್ಕೊಂಡು ಎಲ್ರು ಜೀವನ ಮಾಡ್ತಾರೆ